ಕಸ್ಟಮೈಸ್ ಮಾಡ್ಬೋದು.
ಆ್ಯಕ್ಚುಲಿ ನನ್ನ ಫಸ್ಟ್ salary ನಾನು ನೋಡಲಿಕ್ಕೆ ಒಂದು 9ರಿಂದ 10 ವರ್ಷ ತಗೊಂಡೆ ಅನ್ಸುತ್ತೆ ಅಂತ ಸೌತಡ್ಕ ದೇವ್ರ ಹತ್ರ ಗಂಟೆ ಕೊಡ್ತೀನಂತ ಹರಕೆ ಹೊತ್ತಿದ್ದೆ. ಯೋಗ ಇದ್ರು ಭಾಗ್ಯ ಇಲ್ಲ ಏನೋ ಹೇಳ್ತಾರಲ್ಲ. ನನ್ನ ಹಸ್ಬೆಂಡ್ ನಂಗೆ ಬಿಡೋದಿಲ್ಲ ಯೂಟ್ಯೂಬ್ ಮಾಡಲಿಕ್ಕೆ, ಹಾಗೆ ಹೀಗೆ ಅಂತ. ನೀವು ಹೇಗೆ ಮಾಡ್ತೀರಾ? ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಇವ್ರು ನನ್ನ ಬಗ್ಗೆ ಹೀಗೆ ಹೇಳಿದ್ರ, ಇವ್ರು ನನ್ನ ಬಗ್ಗೆ ಹೀಗೆ ಹೇಳಿದ್ರ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನನ್ನ ಒಂದು ಇಷ್ಟು ವರ್ಷದ ಪ್ರತಿಫಲ ಅಂತ ಹೇಳ್ಬೋದು. ನನ್ನ ಮೊದಲನೇ ಯೂಟ್ಯೂಬ್ salary ಬಗ್ಗೆ ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ಇದ್ದೀನಿ, ಹೇಳಬೇಕು ಅಂತ ಇದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ, ನಾನಂತೂ ಸೊ ಎಕ್ಸೈಟೆಡ್ ಅಂತ ಹೇಳ್ಬೋದು ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕೆ. ಈ ವಿಡಿಯೋ ನೋಡೋ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಮೊದಲು ಸಬ್ಸ್ಕ್ರೈಬ್ ಮಾಡಿನೇ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ salary ಹೇಳೋ ಮುಂಚೆ ನಿಮಗೊಂದು ನನ್ನ ಫಸ್ಟ್ ಪ್ರಮೋಷನ್ ಬಗ್ಗೆ ತೋರಿಸ್ಬೇಕಂತ ಇದ್ದೀನಿ. ಸೊ ಫ್ರೆಂಡ್ಸ್, ವ್ಯಾಕ್ಸ್ ವಂಡರ್ 25 ಅವರು ನನಗೊಂದು ಪ್ರಾಡಕ್ಟ್ ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡಿ, ವ್ಯಾಕ್ಸಿಂದ ಮಾಡಿದಂತಹ ಕ್ಯಾಂಡಲ್ಸನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ನಿಮ್ಮ ಆ್ಯನಿವರ್ಸರಿ, ಬರ್ಡೇ ಅಥವಾ ನಿಮ್ಮ ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್ ಯಾರಿಗೂ ಕೂಡ ಇದನ್ನು ನೀವು ಗಿಫ್ಟ್ ಮಾಡ್ಬೋದು. ಹಾಗೆ ನಿಮಗೆ ಯಾವ ಡಿಸೈನ್ ಬೇಕು, ನೀವೇ ಒಂದು ಯಾವುದೋ ಒಂದು ಇಮೇಜ್ ಕಳಿಸಿದ್ರು ಕೂಡ ಅವರು ಅದೇ ಥರ ಮಾಡಿ ನಿಮಗೆ ಸೆಂಡ್ ಮಾಡ್ತಾರೆ. ಇದಂತೂ ಬಿಸ್ಕೆಟ್ ತೆಗೆದು ತಿನ್ನಬೇಕು ಅಂತ ಅನ್ಸುತ್ತೆ, ಆ ಥರ ಇದೆ ನೋಡಿ. ಫ್ಲೇವರೇ ಖುಷಿ ಆಗುತ್ತೆ, ತಿನ್ಬೇಕು ಅನ್ಸುತ್ತೆ. ಇದೇನೋ ಒಂದು ಸ್ವೀಟು ಅಥವಾ ಏನೋ ಕಾಫಿನೇ ಅಂತ ಅನ್ಸುತ್ತೆ ನೋಡಿ ಕ್ಯಾಂಡಲ್. ಸೊ ನೆಕ್ಸ್ಟ್ ನೋಡಿ, ಇದು ನಿಮ್ಗೆ ಯಾವ ಥರ ಬೇಕು ಆ ಥರ ಕಸ್ಟಮೈಸ್ ಮಾಡಿಕೊಡ್ತಾರೆ.
ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
Ice cream. So ಇದೊಂಥರ ಕಲರ್ ಬಂದು ಒಂಥರ ಚೆನ್ನಾಗಿದೆ. ಸೊ ಎಷ್ಟು ಒಳ್ಳೆ ಪ್ರಾಡಕ್ಟ್ ಅಲ್ವಾ? ಯಾವುದೇ ಬೇಕಾದ್ರೂ ನೀವು ಪ್ರಾಡಕ್ಟ್ನ ಆರ್ಡರ್ ಮಾಡ್ಬೋದು. ನಾನು ನಿಮಗೆ ಇನ್ಸ್ಟಾಗ್ರಾಮ್ ಪೇಜನ್ನು ನಿಮಗೆ ಶೇರ್ ಮಾಡ್ತೇನೆ. ಅಲ್ಲಿ ನೀವು ಫೋನ್ ನಂಬರ್ ಎಲ್ಲ ಸಿಕ್ಕದೆ ಅಲ್ಲೂ ಕೂಡ ಆರ್ಡರ್ ಮಾಡ್ಬೋದು. ನಾನು ನಿಮಗೆ ಪರ್ಸನಲ್ ಆಗಿ ನಿಮಗೂ ಫೋನ್ ನಂಬರನ್ನು ಶೇರ್ ಮಾಡ್ತೇನೆ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸೊ ಡೆಲಿವರಿ ಅವರು ಎಲ್ಲ ಕಡೆ ಮಾಡಿಕೊಡ್ತಾರೆ. So wax wonder.
ನಿಮಗೆ ಯಾವ ಫ್ರಾಗ್ರೆನ್ಸ್ ಬೇಕು ಅಂದರೆ ಯಾವ ಪರಿಮಳ ಬೇಕು ಅಥವಾ ಯಾವ ಡಿಸೈನ್ ಬೇಕು ಅದೆಲ್ಲ ನೀವು ಕಸ್ಟಮೈಸ್ ಮಾಡ್ಬೋದು. ನೀವು ಹೇಳಿದ ಥರ ಮಾಡಿಕೊಡ್ತಾರೆ.
ಫ್ರೆಂಡ್ಸ್, ಇವತ್ತು ನಾನು ಇದ್ದೀನಿ ನನ್ನ ಬ್ಯೂಟಿಫುಲ್ ಲೊಕೇಶನಲ್ಲಿ, ನನ್ನ ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು. ನಾನಿವಾಗ ಇದ್ದೀನಿ ತೋಟದಲ್ಲಿ. ತೋಟದ ಮನೆಯ ಮೇಲ್ಗಡೆ ಬಂದು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ಬ್ಯೂಟಿಫುಲ್ ಲೊಕೇಶನ್. ಬ್ಯಾಕ್ ಸೈಡಲ್ಲಿ ವೆಸ್ಟರ್ನ್ ಘಾಟ್ ವ್ಯೂ ಎಲ್ಲ ಕಾಣಿಸ್ತದೆ. ಕುದುರೆಮುಖ, ಶೃಂಗೇರಿ ಬೆಟ್ಟಗಳೆಲ್ಲ ನೋಡ್ಬೋದು. ಸೊ ಈ ಬ್ಯೂಟಿಫುಲ್ ಪ್ಲೇಸಿಂದ ಇವತ್ತು ನಾನು ನಿಮಗೆ ನನ್ನ ಫಸ್ಟ್ ಯೂಟ್ಯೂಬ್ salary ನ ಹೇಳಬೇಕಂತ ಇದ್ದೀನಿ. ಬನ್ನಿ, ಎಸ್, ಸೋ ಎಕ್ಸೈಟೆಡ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇವತ್ತಿಗೆ ಒಂದು 3 ವರ್ಷ ಆಯಿತು ಅಂತ ಹೇಳಿ. ನಿನ್ನೆ ಅಷ್ಟೇ ಯೂಟ್ಯೂಬಿಂದ ಮೆಸೇಜ್ ಬಂತು, ನೋಟಿಫಿಕೇಶನ್ ಬಂತು, ನಿಮ್ಮದು 3 ಇಯರ್ಸ್ ಕಂಪ್ಲೀಟ್ ಆಯಿತು, ಹ್ಯಾಪಿ 3 ಇಯರ್ಸ್ ಆ್ಯನಿವರ್ಸರಿ ಅಂತ. ಯಾಕೆ 3 ಇಯರ್ಸ್ ತೊಗೊಂಡೆ? ಆ್ಯಕ್ಚುಲಿ ಮಾನಿಟೈಸೇಷನ್ ಆಗಿ 2 ಇಯರ್ಸ್ 3 ಮಂತ್ಸ್ ತೊಗೊಂಡೆ. ಆಮೇಲೆ ಮಾನಿಟೈಸೇಷನ್ ಆದಮೇಲೂ ಕೂಡ ಯಾಕೆ ಲೇಟ್ ಆಯಿತು ದುಡ್ಡು ಬರಲಿಕ್ಕೆ ಅಂದರೆ, ಯೂಟ್ಯೂಬಲ್ಲಿ ಒಂದು $100 ಆಗಲೇಬೇಕು ಕೈಗೆ ನಮಗೆ ಅಮೌಂಟ್ ಸಿಗಬೇಕು ಅಂದರೆ. $100 ಅಂದರೆ 8,000 ಇಂಡಿಯನ್ ರುಪೀಸಲ್ಲಿ. ಅಷ್ಟು ಆದರೆ ಮಾತ್ರ ನಮಗೆ ಕೈ ಸಿಗುತ್ತೆ. ಈಗ 1,000 ಬಂತು ಅಂತ ನಮಗೆ ಕೊಡೋದಿಲ್ಲ. ಹಾಗೆ ಮಾನಿಟೈಸೇಷನ್ ಆದಮೇಲೂ ಕೂಡ, ಅಂದರೆ ದುಡ್ಡು ಬರ್ಲಿಕ್ಕೆ ಸ್ಟಾರ್ಟ್ ಆದಮೇಲೂ ಕೂಡ ನಾನು ಇಷ್ಟು ಟೈಮ್ ತೊಗೊಂಡೆ. ನನ್ನ ಫಸ್ಟ್ salary ಬಂದಿದ್ದು ಏಪ್ರಿಲ್ ಮಂತಿದ್ದು, ಮಾರ್ಚ್ ಮಂತಿದ್ದು ಏಪ್ರಿಲಲ್ಲಿ ಬಂತು. ಆಗ ನನಗೆ ಶೇರ್ ಮಾಡೋಷ್ಟು ನನಗೆ ಟೈಮ್ ಇರಲಿಲ್ಲ. ಆ್ಯಕ್ಚುಲಿ ಆ ಟೈಮಲ್ಲಿ ಊರಿಗೆ ಬರೋದು ಹಾಗೆ ಹೀಗೆ ಅಂತ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. 2 ತಿಂಗಳು ಹೋಯಿತು. ಈ ಕಡೆ ಊರಿಗೆ ಬಂದಮೇಲೆ ಫಂಕ್ಷನ್ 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 ಅಂತ ಆಯಿತು. Bangalore ಇಗೆ ಹೋದೆ, ಅಲ್ಲಿ ಫಂಕ್ಷನ್ ಅಂತ ಆಯಿತು. ಸೊ ಇದೇ ಆಯಿತು. ಹಾಗಾಗಿ ನನಗೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲಿಕ್ಕೂ ಸ್ವಲ್ಪ ಕಷ್ಟ ಆಯಿತು. ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ನಂಗೆ ಕೂತ್ಕೊಂಡು ವೀಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಹಾಗೆ ನಂದು ಲೇಟ್ ಆಯ್ತು ಅಂತ ಹೇಳ್ಬೋದು. ನನ್ನ ಫಸ್ಟ್ salary ನ ನಿಮಗೆ ತಿಳಿಸುವಂಥದ್ದು. ಸೆಕೆಂಡ್ salary ಕೂಡ ನನಗೆ ಬಂದಾಗಿದೆ, ನನ್ನ ಅಕೌಂಟಲ್ಲಿ ಇದೆ. ಸೊ ನನ್ನ ಫಸ್ಟ್ salary 8,000ಕ್ಕಿಂತ ಜಾಸ್ತಿ ಬಂದಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಹೆಮ್ಮೆ ಆಗ್ತಿದೆ. ಫಸ್ಟ್ salary ನನಗೆ 5 ಡಿಜಿಟಲ್ಲಿ ಬಂದಿದೆ. 5 ಡಿಜಿಟ್ ಅಂದರೆ ನಿಮ್ಗೆ ಗೊತ್ತು, 10,000 ಸ್ಟಾರ್ಟ್ ಆಗುತ್ತೆ. ಅದನ್ನು ಎಕ್ಸಾಕ್ಟ್ ಅಮೌಂಟನ್ನು ಹೇಳಬಾರ್ದು ಅಂತ ಹೇಳ್ತಾರೆ ಯೂಟ್ಯೂಬಲ್ಲಿ, ಪಾಲಿಸಿ ಇದೆ ಅಂತೆ. ಹಾಗೆ ನಾನು ಅದನ್ನು ಕೂಡ ಶೇರ್ ಮಾಡ್ತಾ ಇಲ್ಲ. ಸೊ ನನಗೆ ಅದಕ್ಕಿಂತ ಜಾಸ್ತಿನೇ ಬಂದಿದೆ. ನನ್ನ ಫಸ್ಟ್ ವೀಡಿಯೋ ಯಾವುದು ಬೂಸ್ಟ್ ಆಯಿತು ಅಂದರೆ, ವೈರಲ್ ಆಯಿತು ಅಂದರೆ ಮೆಂತೆಗಂಜಿ ವೀಡಿಯೋ. ಅದಕ್ಕಿಂತ ಮುಂಚೆ ನನ್ನ ಸ್ಕಿನ್ ಸೀಕ್ರೆಟ್ ಅಂತ ಹಾಕಿದ್ದೆ. ಸೊ ಅದು ಫಸ್ಟು 50,000 ರೀಚ್ ಆಗಿತ್ತು. ಅದು ನನ್ನ ಫಸ್ಟ್ ವೀಡಿಯೋ ಅಂತ ಹೇಳ್ಬೋದು, ಸ್ವಲ್ಪ ಓಡಿದ್ದು ಅಂದರೆ. ಆದರೆ ನೆಕ್ಸ್ಟು ನನ್ನ ಮೆಂತೆಗಂಜಿ ವಿಡಿಯೋ ತುಂಬಾ ವೈರಲ್ ಆಯಿತು. 2,50,000 ವ್ಯೂಸ್ ಆಗಿದೆ. ಬಟ್ ಅದು ಅಂದರೆ ವಿಡಿಯೋ ಕ್ವಾಲಿಟಿ, ಎಡಿಟಿಂಗ್ ಕ್ವಾಲಿಟಿ ಅಷ್ಟು ಒಳ್ಳೆ ಆಗಿಲ್ಲ ಆ ವಿಡಿಯೋದಲ್ಲಿ. ಬಟ್ ಕ್ವಾಲಿಟಿ ಇಲ್ಲ ಆದರೂ ಅದು ವಿಡಿಯೋ ಮಾತ್ರ 100% ರಿಸಲ್ಟ್ ಸಿಗುವಂತಹ ವಿಡಿಯೋ. ಅದಕ್ಕೋಸ್ಕರ ಅದು ಓಡಿತಂತ ಹೇಳ್ಬೋದು. ತುಂಬ ಜನ ಕಮೆಂಟ್ ಮಾಡಿದ್ರಿ, ಆ ವಿಡಿಯೋಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನಮಗೆ ಅಂತ. ಸೊ ಯಾಕಂದರೆ ನನಗೆ ವಿಡಿಯೋ ಮಾಡಿ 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 ಪೇಷನ್ಸ್ ಹೋಗಿತ್ತು. ಆ ವಿಡಿಯೋನು ಎಡಿಟಿಂಗ್ ಆದಮೇಲೆ ಒಂದ್ಸಲ ಚೆಕ್ ಮಾಡಬೇಕಿತ್ತು, ಚೆಕ್ ಮಾಡಲಿಲ್ಲ, ಅಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಅಪ್ಲೋಡ್ ಮಾಡಿಬಿಟ್ಟೆ. ಅಪ್ಲೋಡ್ ಮಾಡಿದ ಮೇಲೆ ಅದು ಹೇಗೆ ವೈರಲ್ ಆಯ್ತಂದರೆ ಓಡ್ತಾನೆ ಇತ್ತು, ಓಡ್ತಾನೆ ಇತ್ತು, ಓಡ್ತಾನೆ ಇತ್ತು.
ಮಾನಿಟರೈಸೇಷನ್ ಆಗೋ ಮುಂಚೆ 2 ವರ್ಷ 3 ತಿಂಗಳು ನಾನು 4000 ವಾಚ್ ಟೈಮ್ ಆಗಲಿಕ್ಕೆ ಎಷ್ಟು ಕಷ್ಟಪಟ್ಟೆ. ಬಟ್ ಈ ಮೆಂತೆ ಗಂಜಿ ಒಂದೇ ವಿಡಿಯೋದಲ್ಲಿ ನೋಡಿ, ನಾನು ತೋರಿಸ್ತೀನಿ. ಯೂಟ್ಯೂಬ್ ಪಾಲಿಸಿ ಪ್ರಕಾರ 1000 ಸಬ್ಸ್ಕ್ರೈಬರ್ 4000 ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕಿತ್ತು ಮಾನಿಟರೈಸೇಷನ್ ಆಗಬೇಕಾದ್ರೆ. 19,300 ವಾಚ್ ಟೈಮ್ ಆಗಿದೆ. 4000ಕ್ಕೆ ಎಷ್ಟು ಕಷ್ಟಪಟ್ಟೆ, ಬಟ್ ಒಂದೇ ವಿಡಿಯೋದಲ್ಲಿ ಎಷ್ಟು ಈಸಿಯಾಗಿ ನನಗೆ ಬಂತು ನೋಡಿ. 2.5 ಲ್ಯಾಕ್ಸ್ ವ್ಯೂ ಆಗಿದೆ. ಸ್ಟಾರ್ಟಿಂಗಲ್ಲಿ 1000 ಸಬ್ಸ್ಕ್ರೈಬರ್ ಆಗಲಿಕ್ಕೆ ಎಷ್ಟು ಕಷ್ಟಪಟ್ಟೆ, ಒಂದೇ ವಿಡಿಯೋದಲ್ಲಿ 4000 ಸಬ್ಸ್ಕ್ರೈಬರ್ ಆಯಿತು. ಹಾಗೆ ದುಡ್ಡು ಬರಲಿಕ್ಕೆ ಸ್ಟಾರ್ಟ್ ಆದಮೇಲೂ ಕೂಡ $100 ಆಗಲಿಕ್ಕೆ ಎಷ್ಟು ಕಷ್ಟಪಟ್ಟೆ, ಒಂದೇ ವಿಡಿಯೋದಲ್ಲಿ ತುಂಬಾ ದುಡ್ಡು ಬಂತು.
ಸೊ ಇಷ್ಟ, ತುಂಬ ಚೆನ್ನಾಗಿ ಇಷ್ಟ ಆಗಿದೆ. ಒಂದು ನನಗೊಂದು ಅದು ಅಷ್ಟೊಂದು ಸರಿ ಮಾಡಿಲ್ಲ ಅಂತ ಸ್ವಲ್ಪ ಸ್ವಲ್ಪ ಬೇಜಾರಿದೆ. ಅದಕ್ಕೆ ಸೆಕೆಂಡ್ ವಿಡಿಯೋ ಒಂದು ಕಡಿಮೆ ಸಮಯದಲ್ಲಿ ಮಾಡಿ ಹಾಕಿದ್ದೀನಿ, ಅದನ್ನು ನೋಡಿ ಯಾರಿಗದು ಸರಿ ಅನಿಸ್ಲಿಲ್ಲ ಅಂತವ್ರಿಗೆ. ಹೀಗೆ ನನ್ನ ಫಸ್ಟ್ ಬೂಸ್ಟ್ ಆಗಿರುವಂತಹ ವಿಡಿಯೋ, ವೈರಲ್ ಆಗಿರುವಂತಹ ವಿಡಿಯೋ ಬಗ್ಗೆ ನಿಮಗೆ ಶೇರ್ ಮಾಡಿದ್ದು. ಸೊ ಇನ್ನೂ ಕೂಡ ಅದು ಓಡ್ತಾನೆ ಇದೆ. ಬನ್ನಿ ಫ್ರೆಂಡ್ಸ್, ಇವಾಗ ನನ್ನ ಫಸ್ಟ್ salary ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ಇದರಲ್ಲಿ ನಾನು ಸ್ವಲ್ಪ ದುಡ್ಡನ್ನು ಖರ್ಚು ಮಾಡಿ ಆಗಿದೆ ಆಲ್ರೆಡಿ. ಮೊನ್ನೆ Bangalore ಹೋದಾಗ ಸ್ವಲ್ಪ ಖರ್ಚು ಮಾಡಿದ್ದೀನಿ. ಸೊ ಇದರಷ್ಟು ನಾನು ಇವತ್ತು ತೋರಿಸ್ತೀನಿ ನಿಮಗೆ. ಇದರೊಂದು 5,000 ಅಷ್ಟು ಕಡಿಮೆ ಇದೆ. ಸೊ ಇದು ನನ್ನ ಫಸ್ಟ್ salary. ಆ್ಯಕ್ಚುಲಿ ನನ್ನ ಫಸ್ಟ್ salary ನಾನು ನೋಡಲಿಕ್ಕೆ ಒಂದು 9ರಿಂದ 10 ವರ್ಷ ತಗೊಂಡೆ ಅನಿಸುತ್ತೆ. ನನಗೆ ತುಂಬಾ ಬೇಜಾರು, ಇಷ್ಟು ಲೇಟಾಗಿ ನಾನು ದುಡಿಲಿಕ್ಕೆ ಶುರು ಮಾಡಿದೆ ಅಂತ. ನನ್ನ ಫಸ್ಟ್ salary ನಂಗೆ ಯಾವಾಗ ಬರಬೇಕಿತ್ತು, ನನ್ನ ಕಾಲೇಜ್ ಮುಗಿಸಿ, ಇಂಜಿನಿಯರಿಂಗ್ ಮುಗಿಸಿ ಕ್ಯಾಂಪಸ್ ಸೆಲೆಕ್ಷನ್ ಕೂಡ ಆಗಿತ್ತು, ಆವಾಗಲೇ ನಾನು ನೋಡಬೇಕಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಹೋಗ್ಲಿಕ್ಕೆ ಆಗಿಲ್ಲ. ಸೊ ಅದೊಂದು ಗಿಲ್ಟ್ ಇದೆ, ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಅನ್ಸ್ಕೋಬೇಕಿತ್ತು ಅಂತ. ಸೊ ಆಗಲಿಲ್ಲ, ಯಾಕಂದರೆ ಹಸ್ಬೆಂಡಿಗೆ ಟ್ರಾನ್ಸ್ಫರೇಬಲ್ ಜಾಬ್ ಆಗಿತ್ತು, ನನಗೆ Bangalore ಲ್ಲಿ ಇತ್ತು, ಅವರಿಗೆ ಊರಲ್ಲಿತ್ತು. ಸೊ ಹಾಗೆ ಅವರಿಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಸೊ ಹಾಗೆ ನನಗೆ ಹೋಗ್ಲಿಕ್ಕಾಗಿಲ್ಲ. ಆದರೆ ನನಗೆ ಒಂದು ಇತ್ತು, ಓದಿದ್ದಕ್ಕೆ ಒಂದು ಏನಾದ್ರು ಜಾಬ್ ಇರಬೇಕಿತ್ತು ಅಂತ. ಆದರೆ ಒಂದು ಖುಷಿ, ಕ್ಯಾಂಪಸ್ ಸೆಲೆಕ್ಷನ್ ಆಯಿತು ಅಂತ. ಇನ್ನೊಂದು ಏನು ಹೇಳಬೇಕು ಅಂದರೆ, ನಾನು ಜಾಬ್ ಆಗಬೇಕು, ಕ್ಯಾಂಪಸ್ ಸೆಲೆಕ್ಷನ್ ಆಗಬೇಕು ಅಂತ ಸೌತಡ್ಕ ದೇವ್ರ ಹತ್ರ ಗಂಟೆ ಕೊಡ್ತೀನಂತ ಹರಕೆ ಹೊತ್ತಿದ್ದೆ. ಜಾಬ್ ಸಿಕ್ಕಿದಾಗ ಎಸ್, ಸೌತಡ್ಕ ದೇವರು ನನಗೆ ಜಾಬ್ ಕೊಡಿಸಿದ್ರು ಅಂತ ಖುಷಿ ಆಯಿತು. ಬಟ್ ಆಮೇಲೆ ಅನಿಸ್ತು, ನಾನು ಜಾಬ್ ಮಾತ್ರ ಕೇಳಿದೆ, ಜಾಬಿಗೆ ಹೋಗಬೇಕು ಅಂತ ಕೇಳಿಲ್ಲ ಅಂತ. ಇದೊಂದು, ಅದನ್ನು ಕೇಳಬೇಕಿತ್ತೇನೋ, ಅದಕ್ಕೆ ದೇವರು ಜಾಬ್ ಮಾತ್ರ ಕೊಟ್ರೇನೋ ಅಂತ ಅನಿಸ್ತು. ಸೊ ಹಾಗೆ ತುಂಬ ಒಂಥರ ಎಮೋಷ್ನಲ್ ಆಗ್ತಿದೆ ನನಗೆ ಫಸ್ಟ್ salary ನೋಡಲಿಕ್ಕೆ. ಯಾಕಂದರೆ ಇಷ್ಟು ವರ್ಷ ಬೇಕಾಯ್ತಲ್ಲ, ಅಂದರೆ ನನಗೆ ಗಿಲ್ಟ್ ಫೀಲ್ ಆಗೋದು, 9 ವರ್ಷ ತಗೊಂಡೆ ಅಲ್ಲ, ಅಂದರೆ 9 ವರ್ಷ ತಗೊಂಡೆ ನಾನು ಫಸ್ಟ್ salary ನೋಡಲಿಕ್ಕೆ ಅಂತ. ಹೋಗಿದ್ರೆ ಅಟ್ಲೀಸ್ಟ್ ಇವಾಗ ಒಳ್ಳೆ salary ಕೂಡ ಇರ್ತಾ ಇತ್ತು. ಏನು ಮಾಡೋದು ಅಲ್ವಾ, ಯೋಗ ಇದ್ರು ಭಾಗ್ಯ ಇಲ್ಲ ಏನೋ ಹೇಳ್ತಾರಲ್ಲ. <laughs> ಸೊ ಹಾಗೆ ಇಂಜಿನಿಯರಿಂಗಲ್ಲಿ ತುಂಬ ಕಷ್ಟಪಟ್ಟು ನಾನು ಕ್ಯಾಂಪಸ್ ಸೆಲೆಕ್ಷನ್ ಆಗಿದೆ ಅಂತ ಹೇಳ್ಬೋದು. 3 ರೌಂಡ್ ಇತ್ತು ನನಗೆ. ಫಸ್ಟ್ ರೌಂಡಲ್ಲಿ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ. ಅದು ಕೂಡ ನಾನು ಯಾವುದು ಪ್ರಿಪರೇಷನ್ ಮಾಡಿಲ್ಲ, ಚೆಂದ ಮಾಡಿ ಸಾಲ್ವ್ ಮಾಡಿದೆ. ಒಂಥರ ಚೆನ್ನಾಗಿತ್ತು, ಒಂಥರ ಅದು ಸೆಲೆಕ್ಟ್ ಆಯಿತು. ಫಸ್ಟು ಸೆಲೆಕ್ಷನ್ ಆಯಿತು ಅಂತ ಬಂತಲ್ಲ ನೋಟಿಸ್ ಬೋರ್ಡಲ್ಲಿ ನನ್ನ ಹೆಸರು, ಅದು ನೋಡಿ ನನಗಂತೂ ಎಷ್ಟು ಖುಷಿ ಆಯಿತು ಅಂತ ಇಲ್ಲ, ಆದರೆ ಅಷ್ಟೇ ಭಯ ಆಯಿತು. ಸೆಕೆಂಡ್ ರೌಂಡ್ ಇದ್ದಿದ್ದು group discussion. Oh my god, group discussion ನಂಗೆ ಅದೆಲ್ಲ ತುಂಬ ಭಯ ಸ್ವಲ್ಪ, ಮಾತಾಡೋದು ಅಂದ್ರೇ ಭಯ ನನಗೆ. ಗ್ರೂಪ್ ಡಿಸ್ಕಷನ್ ಆಗಬೇಕು, ನಮ್ಮ ಹಾಲಲ್ಲಿ ಕೂರಿಸಿದ್ದಾರೆ. ನನ್ನ ಜೊತೆ ನನ್ನ ಫ್ರೆಂಡ್, ನಮ್ಮ ಕ್ಲಾಸ್ಮೇಟು ನೇಪಾಳದ ಒಂದು ಜಾಗರಣ ಅಂತ ಇದ್ದ. ಸೊ ನನಗೆ ಇಲ್ಲಿ ಬ್ರೀತ್ ತೊಗೊಳಕ್ಕಾಗ್ತಿಲ್ಲ, ಅಷ್ಟು ನಡಕ್ತಾ ಇದ್ದೀನಿ, ಓ ಸೆಲೆಕ್ಟ್ ಆಯ್ತಲ್ಲ ಅಂತ. ಒಂದು ಸೈಡ್ ಖುಷಿ ಆದ್ರೆ ಇನ್ನೊಂದು ಸೈಡು ಸೆಲೆಕ್ಷನ್ ಆಯಿತು ಅಂತ ಫುಲ್ ನಡುಗು ನಾನು. ಆಗ ನನ್ನ ಕ್ಲಾಸ್ಮೇಟು ಜಾಗರಣ ಅವನು ಟೇಕ್ ಅ ಬ್ರೀತ್ ಡೀಪ್ ಅಂತ ಹೇಳಿ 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 ನನಗೆ ತುಂಬಾ ಇದು ಮಾಡ್ದ. ಆಮೇಲೆ ಮತ್ತೆ ಫೈನಲ್ ರೌಂಡಲ್ಲಿ ಫೇಸ್ ಟು ಫೇಸ್ ಇಂಟರ್ವ್ಯೂ, ಅದಂತೂ ಇನ್ನೂ ಹೆದರಿಕೆ ನನಗೆ. ಗ್ರೂಪ್ ಡಿಸ್ಕಷನ್ ಹೇಗೋ ಆಯಿತು, ಅದರಲ್ಲೂ ಕೂಡ ಸೆಲೆಕ್ಟ್ ಆದ್ನಲ್ಲ ಅಂತ ಇನ್ನೊಂಥರ ಖುಷಿ. ಆದರೂ ಮತ್ತೆ next face to face interview ಅಂತ ಅದರಲ್ಲೊಂಥರ ಭಯ. ಅದ್ರಲ್ಲಿ HR ತುಂಬಾ ಒಳ್ಳೆ ಇದ್ದರು, ತುಂಬ ಒಳ್ಳೆ ಮಾತಾಡಿದರು. ಸೊ ಅದು ಕೂಡ ಸೆಲೆಕ್ಷನ್ ಆಯಿತು. ಅವ್ವ, ನನಗದು ನಿಜನಾ ಸುಳ್ಳ ನಂಗೆ ಗೊತ್ತಾಗಲಿಲ್ಲ. ಸೊ ಅಷ್ಟು ಕಷ್ಟಪಟ್ಟು ಸಿಕ್ಕಿದ ಜಾಬ್ ಹೋಗೋಕ್ಕಾಗಿಲ್ಲ ಅಂತ ತುಂಬಾ ತುಂಬಾ ಒಂಥರ ಬೇಜಾರು. ಈಗ ಹೋಗಿದ್ರೆ ನನಗೆ ಒಳ್ಳೆ salary ಇರ್ತಿತ್ತು ಅಂತ. ಬಟ್
ಆಗುದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬೋದು.
ಹಸ್ಬೆಂಡಿಗೆ ಇಷ್ಟ ಇಲ್ಲ, ನನಗೆ ಒಳ್ಳೆ ಜಾಬ್ ಇದೆ ಅಲ್ಲ, ಅವಳಿಗೆ ಯಾಕೆ ಸುಮ್ಮನೆ ಅಂತ, ಮನೇಲಿ ಇರಬೇಕು ಅಂತಲೇ ಅವ್ರಿಗೆ ಇಷ್ಟ. ಸೊ ಅವರಿಗೆ ನನಗೆ salary ಇದ್ದರೆ ನೀನು ಯಾಕೆ ದುಡಿಬೇಕು ಅಂತ ಅವ್ರಿಗೆ. ಸೊ ಹಾಗೆ ಹೋಗೋಕ್ಕಾಗಿರ್ಲಿಲ್ಲ. ಆಮೇಲೆ ಯುವಾನಾದ ಯುವಾನ್ದು ಆಮೇಲೆ ಇದಾಯಿತು, ಆಮೇಲೆ ಜಾಬ್ ಇದ್ದು ಇವಾಗ ಹೋಗಿ ಅವರೇ ಹೋಗಿ ಅಂದರೂ ನಾನು ಹೋಗಲ್ಲ, ಆ ಥರ ಆಗಿದೆ. ಅದಕ್ಕೆ ಮನೆಯಿಂದಲೇ ಇದು ಮಾಡಿದರೆ ಇನ್ಕಮು ಆಯಿತು ಅಲ್ವಾ. ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ಯೂಟ್ಯೂಬಲ್ಲಿ ದುಡ್ಡು ಮಾಡೋದು ಅಷ್ಟೊಂದು ಈಸಿ ಇಲ್ಲವೇ ಇಲ್ಲ. ಯಾಕಂದರೆ ಹಾರ್ಡ್ ವರ್ಕ್ ಮಾಡಬೇಕು ತುಂಬ. ಯೂಟ್ಯೂಬು ಸುಮ್ಮನೆ ದುಡ್ಡು ಕೊಡ್ತಾರಾ? ಬೆಳಗ್ಗಿಂದ ಸಂಜೆ ತನಕ ನಾವು ಹಾರ್ಡ್ ವರ್ಕ್ ಮಾಡಲೇಬೇಕು, ವೀಡಿಯೋ ಮಾಡಬೇಕು, ಅದ್ರ ಜೊತೆಗೆ ಎಡಿಟಿಂಗ್ ಮಾಡಬೇಕು. ಸೊ ಅಷ್ಟೊಂದು ಈಸಿ ಇಲ್ಲ ಯೂಟ್ಯೂಬು. ನಾವೀಗ ಯೂಟ್ಯೂಬ್ salary ಬಗ್ಗೆ ಹಾಕಿದ್ವಿ, ಓ ನಾನು ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡ್ಬೋದು. ಬಟ್ ಆಗ ಅಷ್ಟೊಂದು ಈಸಿ ಅಲ್ಲ, ತುಂಬ ಕಷ್ಟ ಇದೆ. ತುಂಬ ಪೇಷನ್ಸ್ ಕೂಡ ಬೇಕು. ಪೇಷನ್ಸ್ ನನಗೆ ಹೋಗುತ್ತೆ. ಆ್ಯಕ್ಚುಲಿ ನನಗೆ ಪೇಷನ್ಸ್ ಜಾಸ್ತಿ, ಬಟ್ ನನಗೆ ಪೇಷನ್ಸ್ ಇರಲಿಲ್ಲ ಕೆಲವು ಟೈಮಲ್ಲಿ. ಅದೇ ಮೆಂತೆಗಂಜಿ ವೀಡಿಯೋ ಹಾಕಬೇಕಾದ್ರೂ ಅಷ್ಟೇ, ವೀಡಿಯೋ ಎಡಿಟಿಂಗ್ ಆದಮೇಲೆ ಒಂದ್ಸಲ ಕೂತ್ಕೊಂಡು ನೋಡಬೇಕು ಅಂತಲೂ ಅಷ್ಟು ಪೇಷನ್ಸು ಇಲ್ಲ, ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ಅಷ್ಟೊಂದು ಈಸಿಯಾಗಿ ದುಡ್ಡು ಮಾಡಲಿಕ್ಕೂ ಯೂಟ್ಯೂಬಲ್ಲೂ ಆಗೋದೇ ಇಲ್ಲ. ಕನ್ಸಿಸ್ಟೆನ್ಸಿಯಾಗಿ ಹಾಕಲೇಬೇಕು ವೀಡಿಯೋ.
ಆದರೆ ಬ್ಯಾಚುಲರ್ಸ್ಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಅವ್ರಿಗೆ ಸ್ವಲ್ಪ ಟೈಮ್ ಇರುತ್ತೆ.
ಇನ್ನು ತುಂಬ ಜನ ಫೇಸ್ಬುಕ್ಕಲ್ಲೆಲ್ಲ ಕಮೆಂಟ್ ಮಾಡ್ತಾಯಿದ್ರು ನನಗೆ, ನನ್ನ ಹಸ್ಬೆಂಡ್ ನಂಗೆ ಬಿಡೋದಿಲ್ಲ ಯೂಟ್ಯೂಬ್ ಮಾಡಲಿಕ್ಕೆ, ಹಾಗೆ ಹೀಗೆ ಅಂತ, ನೀವು ಹೇಗೆ ಮಾಡ್ತೀರಾ ಇದೆಲ್ಲ ಕೇಳ್ತಾರೆ. ಸೊ ನನ್ನ ಹಸ್ಬೆಂಡ್ ನನಗೆ ಯೂಟ್ಯೂಬ್ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ.
ಆದರೆ ಯೂಟ್ಯೂಬಲ್ಲೇ ಕೂತ್ಕೊಂಡಿರ್ಲಿಕ್ಕೆ ಬಿಡುವುದಿಲ್ಲ, ಅವ್ರು ಇಲ್ದಾಗನೇ ನಾನು ವೀಡಿಯೋ ಮಾಡೋದು. ಯೂಟ್ಯೂಬಲ್ಲೇ ಕೂತ್ಕೊಂಡಿದ್ರೆ ನನಗೆ ಬೈತಾ ಇರ್ತಾರೆ, ಏನು ಇಡೀ ದಿನ ಮೊಬೈಲಲ್ಲೇ ಇರ್ತೀಯಾ ಎಡಿಟಿಂಗ್ ಮಾಡಿಕೊಂಡು ಅಂತ. ನಾನು ಎಡಿಟಿಂಗ್ ಮಾಡೋದು ಮೊಬೈಲಲ್ಲೇ. ಸೊ ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಟೈಮಲ್ಲಿ ನನ್ನ ಲ್ಯಾಪ್ಟಾಪ್ ಕೂಡ ಕೈ ಕೊಡ್ತು. ನನಗೆ ಮೊಬೈಲೇ ಈಸಿ ಅನಿಸ್ತು ಎಡಿಟಿಂಗ್ ಮಾಡಲಿಕ್ಕೆ. ಸೊ ಮೊಬೈಲಲ್ಲೇ ಇದ್ದಿರ್ತೀನಲ್ಲ, ಅವರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಇಡೀ ದಿನ ಮೊಬೈಲಲ್ಲಿ ಇರೋದು ಕೂಡ. ಸೊ ನಾನು ಒಬ್ಬಳೇ ಇರುವಾಗನೇ ನಾನು ನನ್ನ ಯೂಟ್ಯೂಬನ್ನು ನಾನು ಮಾಡೋದು. ಯುವಾನ್ ಸ್ಕೂಲಿಗೆ ಹೋದ್ಮೇಲೆ ಹಾಗೆ ಹಸ್ಬೆಂಡ್ ಆಫೀಸಿಗೆ ಹೋದ್ಮೇಲೆ ನಾನು ಯೂಟ್ಯೂಬ್ ಮಾಡೋದು. ಸೊ ಯೂಟ್ಯೂಬ್ ಮಾಡೋಕ್ಕೆ ಬಿಟ್ಟಿದಾರಲ್ಲ, ಅದೇ ದೊಡ್ಡ ಒಂದು ನನಗೆ ಗಿಫ್ಟ್ ಅಂತ ಹೇಳ್ಬೋದು ನನ್ನ ಹಸ್ಬೆಂಡು. ಸೊ ಆಮೇಲೆ ನಂಗೆ ಟೈಮ್ ಕೊಡಲಿದ್ರು ಪರವಾಗಿಲ್ಲ ನನ್ನ ಯೂಟ್ಯೂಬ್ ಮಾಡಲಿಕ್ಕೆ, ಬಟ್ ಪರ್ಮಿಷನ್ ಕೊಟ್ಟಿದ್ದಾರಲ್ಲ ಅದು ಬೆಸ್ಟ್ ಅಂತ ಹೇಳ್ತೀನಿ. ಹಾಗೆ ತುಂಬ ಜನ ಹೆಣ್ಮಕ್ಳು ತುಂಬ ಹೆದರ್ಕೊಳ್ತಾರೆ ಅವ್ರ ಹಸ್ಬೆಂಡ್ಗೆ. ನೀವು ಸ್ವಲ್ಪ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಬೇಡ ಅಷ್ಟೇ, ಮತ್ತೇನು ಮಾಡೋಕ್ಕಾಗಲ್ಲ. ನನಗಂತೂ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದೇ ಇಲ್ಲ. ದುಡಿಯುವ ವಯಸ್ಸಲ್ಲಿ ದುಡಿಬೇಕು ಅಂತ, ಈಗ ವಯಸ್ಸಿರುವಾಗ ಇನ್ನು ಮತ್ತೆ ಯಾವಾಗ ಅಂತ ನಮಗೊಂದು ಆಸೆ ಇರುತ್ತಲ್ಲ. ಹಸ್ಬೆಂಡಿಗೆ ಯಾವುದೇ ಕೆಲಸ ಇರ್ಬೋದು, ಹಸ್ಬೆಂಡ್ ನಿಮ್ಗೆ ಎಷ್ಟು ಸಹ ಕೊಡಿಸ್ಬೋದು, ಬಟ್ ನಮ್ದು ಅಂತ ಇರಬೇಕಲ್ಲ. ನಾವು ನನ್ನ ಮಗನಿಗೆ ಏನೋ ಗಿಫ್ಟ್ ಕೊಡಬೇಕು, ಅಥವಾ ಯಾರಿಗಾದ್ರು ಗಿಫ್ಟ್ ಕೊಡಬೇಕು, ಅಪ್ಪ ಅಮ್ಮಂಗೆ ಏನಾದ್ರು ಕೊಡಿಸ್ಬೇಕು, ಹಾಗೆ ಏನಾದ್ರು ಇರುತ್ತೆ. ಸೊ ಎಷ್ಟಂತ ಕೇಳೋದು ಗಂಡನ ಹತ್ರ ಅಂತ ತುಂಬ ನನಗೆ ಒಂದು ಅವರ ಕಮಿಟ್ಮೆಂಟ್ಗಳು ಇರುತ್ತೆ, ನಮಗೆ ಕೇಳೋಕ್ಕೆ ಏನೋ ಒಂಥರ ಮುಜುಗರ ಅನ್ನೋ ಕೂಡ ಆಗುತ್ತೆ. ಸೊ ಹಾಗಾಗಿ ನಮ್ಮ salary ನಮಗೆ ಬಂದರೆ ನಮಗೇನು ಬೇಕಾ ತೊಗೋಬೋದು ಅಂತ ಒಂದು. ಸೊ ನಾವು ದುಡಿಬೇಕು ಅಂತ ನನ್ನ ಒಂದು. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಕೂಡ ಅದಕ್ಕೋಸ್ಕರನೂ ಅಲ್ಲ. ನನ್ನ ಯೂಟ್ಯೂಬ್ ಫಸ್ಟ್ ವೀಡಿಯೋ ಬಗ್ಗೆ ಹೇಳಬೇಕು ಅಂದರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟ್ ಮಾಡಬೇಕಂತ ಮಾಡಿದಲ್ಲ, ವಾಟ್ಸಪ್ಪಿಗೆ ಒಂದು ಎಡಿಟ್ ಮಾಡಿ ಹಾಕುವಂಥ ಒಂದು ಹವ್ಯಾಸ ನನಗಿತ್ತು. ಕೋಕಮ್ ಜ್ಯೂಸನ್ನು ಮನೇಲೇ ಮಾಡಿ ಪ್ರಿಸರ್ವೇಷನ್ ಮಾಡ್ತಾರೆ, ಅದನ್ನು ಮಾಡಿದ್ದೆ ಹೇಗೂ ಮಾಡಬೇಕು ಅಂತ. ಅದಕ್ಕೆ ಅದು ವಾಟ್ಸಪ್ ಸ್ಟೇಟಸ್ಗೆ ಹಾಕಬೇಕಂತ ಮಾಡಿದ್ದು. ಬಟ್ ಅದಕ್ಕೂ ಸ್ವಲ್ಪ ಫ್ರಂಟಲ್ಲಿ ಹಾಯ್ ಎಲ್ಲರಿಗೂ ನಮಸ್ಕಾರ, ಆಮೇಲೆ ಬಾಯ್ ಎಲ್ಲರಿಗೂ ನಮಸ್ಕಾರ ಅಂತ ಆ್ಯಡ್ ಮಾಡಿ ಸುಮ್ಮನೆ ಯೂಟ್ಯೂಬ್ಗೆ ಹಾಕಿದ್ದು. ಆವಾಗ ಎಲ್ಲರದ್ದು ರೆಸ್ಪಾನ್ಸ್ ಬಂತು, ಆಲ್ the best, congratulation ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಅಂದರೆ ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಅಂತ ಹೇಳ್ಬೋದು. ಪರ್ಸ್ನಲ್ ಆಗಿ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ಸೊ ಈಗೆಲ್ಲರೂ ಹಾಗೆ ಹೇಳಿ ಆಯಿತು, ನಂಗೊಂಥರ ಮೋಟಿವೇಟ್ ಮಾಡಿದಾಗಾಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಲಿಕ್ಕೆ. ಹಾಗೆ ಏನೂ ಮಾಡಿಲ್ಲ ಅಂದರೆ ಸರಿಯಾಗೋದಿಲ್ಲ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಆ್ಯಕ್ಚುಲಿ ಅದು ಕೊರೋನಾ ಟೈಮಲ್ಲಿ ನಾನು ಸ್ಟಾರ್ಟ್ ಮಾಡಬೇಕಿತ್ತು. ಅವಾಗ ಮಾಡಿದ್ರೆ ಇಷ್ಟೊತ್ತು ಒಳ್ಳೆ ಅದು ಮಾಡ್ಬೋದಿತ್ತು ಅಂತ ಅಂದ್ಕೊಳ್ತೀನಿ. ಆವಾಗ ಯಾಕೆ ಮಾಡಿಲ್ಲ ಅಂದರೆ ನನಗೆ ಅಷ್ಟೊಂದು ಧೈರ್ಯ ಇರಲಿಲ್ಲ. ನಂದೊಬ್ಬ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ ಹೇಳಿದ್ದ, ಕಾಲೇಜ್ ಆದಮೇಲೆ ಯುವಾನ್ ಕೂಡ ಹುಟ್ಟಿದ್ದ ಆ ಟೈಮಲ್ಲಿ, ನಿನ್ನ ಮಗನೊಟ್ಟಿಗೆ ನೀನು ವೀಡಿಯೋ ಮಾಡು, ಇವಾಗ ಅದೇ ಟ್ರೆಂಡಿಂಗು ಅಂತ. ಆವಾಗ ಜಸ್ಟ್ ಸ್ಟಾರ್ಟ್ ಆಗಿದ್ದಷ್ಟೇ ಈ ಥರ ವ್ಲಾಗ್ಸ್ ಎಲ್ಲ. ಆಗ ಕೆನಡಾದಿಂದ ಯಾರು ಪ್ರಜ್ಞಾವ ಯಾರೋ ವೀಡಿಯೋ ಮಾಡ್ತಾಯಿದ್ರು. ಸೊ ಅದನ್ನು ನೋಡಿ ನಿಂಗೆ ಕಳ್ಸಿ ನೋಡು, ನೀನು ಮಗನನ್ನ ಮಾತಾಡ್ಸು, ಈ ಥರ ಮಾಡು ಅಂತ ಹೇಳ್ದ. ಇಲ್ಲಪ್ಪ ನನಗಾಗಲ್ಲ, ನನಗೆ ಭಯ ಆಗುತ್ತೆ, ಸೋಷಿಯಲ್ ಮೀಡಿಯಾನ ಹಬ್ಬ, ಯಾರಾದರೂ ಏನು ಅಂದ್ಕೊಳ್ತಾರೆ ಅಂತ. ನಂಗೆ ಅದು ತುಂಬ ಮೊದಲು ನಾನು ಮಾತಾಡೋಕೆ ಕೂಡ ಹೆದರ್ಕೊಳ್ತಿದ್ದೆ, ಯಾರು ಏನು ಅಂದ್ಕೊಳ್ತಾರೋ, ತಪ್ಪು ಮಾತಾಡಿದರೆ ಅವ್ರಿಗೆ ಬೇಜಾರಾಗುತ್ತೆ ಅನ್ನೋ, ಅದೆಲ್ಲ ನಂಗೆ ತುಂಬ ಸ್ವಲ್ಪ ಜಾಸ್ತಿ. ಬಟ್ ಇದರಲ್ಲಿ ಏನಾಯಿತು ಅಂದರೆ, ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಮಗು ಆಗ್ತಾ ಆಗ್ತಾ ನಮ್ಗೊಂಥರ ಮೆಚುರಿಟಿ ಬರುತ್ತಾ ಅದು ಏನಂತ ಗೊತ್ತಿಲ್ಲ, ಅಥವಾ ನಾವು ಸ್ಟ್ರಾಂಗ್ ಆಗ್ತೀವ ಏನೋ ಗೊತ್ತಿಲ್ಲ. ಯಾರು ಏನು ಅಂದ್ಕೊಳ್ತಾರೆ ಅನ್ನೋದೇ ನನಗೆ ಹೋಯ್ತು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಒಂಥರ ರಿಲೇಟಿವ್ಸ್ ಆಗಲಿ ಒಂಥರ ಹಿಂದ್ಗಡೆಯಿಂದ ಇದು ಮಾಡ್ತಾಯಿದ್ರು, ಇವಳೇನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದು ಮಾಡ್ತಿದ್ದಾಳೆ ಹಾಗೆ ಹೀಗೆ ಒಂಥರ ಒಂಥರ ನೋಡ್ತಾ ಇದ್ರು. ಸೊ ಇವಾಗಿಲ್ಲ ಆ ಥರ, ಅವಾಗ ನೋಡ್ತಾ ಇದ್ರು. ಅವ್ರೊಬ್ರ ಹತ್ರ ಶೇರ್ ಮಾಡಿರ್ತಾರೆ, ಅವ್ರು ನನಗೆ ಹೇಳಿರ್ತಾರೆ. ಸೊ ಆ ಥರ ಅದನ್ನ ಕೇಳಿದಾಗ ಇವ್ರು ನನ್ನ ಬಗ್ಗೆ ಹೀಗೆ ಹೇಳಿದ್ರ, ಇವ್ರು ನನ್ನ ಬಗ್ಗೆ ಹೀಗೆ ಹೇಳಿದ್ರ ಅಂತ ಅದೇ ನನಗೆ ಇನ್ನೂ ಇನ್ಸ್ಪೈರ್ ಆಯ್ತು ಅಂತ ಹೇಳ್ಬೋದು, ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ. ಸೊ ಒಂಥರ ಇವಾಗ ಖುಷಿ ಆಗ್ತಿದೆ, ಈ ನಾನು ಕಷ್ಟಪಟ್ಟಕ್ಕೂ ನಂಗೊಂದು ಪ್ರತಿಫಲ ಸಿಕ್ತು ಅಂತ. ಸೊ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಯಾವ ಥರ ವ್ಲಾಗ್ಸ್ ಬೇಕು ನನ್ನ ಚಾನಲಲ್ಲಿ, ನನ್ನ ಚಾನಲ್ ನೋಡಿ. ಪ್ಲೇ ಲಿಸ್ಟಲ್ಲಿ ನನ್ನ ಡೈಲಿ ವ್ಲಾಗ್ಸ್ ಇರುತ್ತೆ, ಹಾಗೆ ಬ್ಯೂಟಿ ವ್ಲಾಗ್ಸ್ಗಳು ಕೂಡ ಇದೆ, ಟ್ರಾವೆಲ್ ವ್ಲಾಗ್ಸ್ ಕೂಡ ಇದೆ. ನೀವು ಅಲ್ಲಿ ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡಿದ್ರೆ ನಿಮಗೆ ವೆರೈಟೀಸ್ ಸಿಗುತ್ತೆ. ನೀವೆಲ್ಲ ಹೋಗಿ ನೋಡಿ, ನಿಮ್ಗೆ ಯಾವ ಥರ ಜಾಸ್ತಿ ವೀಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮಾಡಿದರೆ ನಾನು ಅದೇ ಥರ ವ್ಲಾಗ್ಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗೆ ಟ್ರೆಡಿಷ್ನಲ್ ಇರುವಂತಹ ಯಾವ್ದಾದ್ರು ನಮ್ಮ ಕಡೆ ನಮ್ಮ ತುಳುನಾಡಿನಲ್ಲಿ ಆಗುವಂತಹ ಯಾವ್ದಾದ್ರು ಟ್ರೆಡಿಷ್ನಲ್ ಫುಡ್ಗಳಾಗಲಿ ಅಥವಾ ಏನ ಒಂದು ಮೆಡಿಸಿನ್ ಆಗ್ಬೋದು, ಏನಾಗಿರ್ಬೋದು, ಅದನ್ನು ನಿಮಗೆ ತೋರಿಸುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಸೊ ನನ್ನ ಫಸ್ಟ್ salary ನೋಡುವಾಗ ನನಗಂತೂ ಇದು ಖರ್ಚು ಮಾಡೋಕ್ಕೆ ಮನಸ್ಸಾಗ್ತಿಲ್ಲ, ಆದರೂ Bangalore ಹೋದಾಗ ಸ್ವಲ್ಪ ಖರ್ಚು ಮಾಡಿದೆ. <laughs> ತುಂಬ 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 ಖುಷಿ ಆಗ್ತಾ ಇದೆ, ನನಗೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ಫ್ರೆಂಡ್ಸ್, ಇನ್ನು ಯಾರು ಹೊಸದಾಗಿ ನಿಮಗೆ youtube channel ಮಾಡಬೇಕು ಅಂತ ಅನ್ಸೋರಿಗೆ ನಾನು ಹೇಳ್ತೀನಿ, ಯೂಟ್ಯೂಬ್ ಕಂಪನಿ ಒಂದೇನೆ ಅವರ ಪ್ರಾಫಿಟಲ್ಲಿ ನಮಗೆ 55% ನಮಗೆ ಶೇರ್ ಮಾಡ್ತಾರೆ. ಓನ್ಲಿ 45% ಮಾತ್ರ ಅವ್ರು ಇಟ್ಕೊಳ್ತಾರೆ. ಬೇರೆ ಯಾವುದೇ ಕಂಪನಿಯಲ್ಲಿ ಕೂಡ ಜಾಬಿಗೆ ಹೋದರೆ ಯಾವುದೇ ಕಂಪನಿ ಕೂಡ ಅವ್ರು ನಿಮಗೆ ಅವರ ಪ್ರಾಫಿಟಲ್ಲಿ 10% ಮಾತ್ರ ಅವರ ಎಂಪ್ಲಾಯೀಸಿಗೆ ಕೊಡ್ತಾರೆ. ಬಟ್ ಯೂಟ್ಯೂಬ್ ಒಂದೇ ಅವರ ಆದಾಯದಲ್ಲಿ 55% ನಮಗೆ ಕೊಡ್ತಾರೆ. ಯಾಕಂದರೆ ನಾವು ವಿಡಿಯೋ ಮಾಡಿದ್ರೆ ಮಾತ್ರ ಅವರಿಗೆ ಪ್ರಾಫಿಟ್ ಇರೋದು, ಅದಕ್ಕೋಸ್ಕರ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.